ಸಿನಿಮಾ ನೋಡ್ತೀರಿ?
ಸಿನಿಮಾ ಖಂಡಿತ ನೋಡೇ ನೋಡ್ತೀವಲ್ಲ ಸರ್.
ಇತ್ತೀಚೆಗೆ ಯಾವ ಸಿನಿಮಾ ನೋಡಿದ್ರಿ?
ಇತ್ತೀಚೆಗೆ ನಾವು ನಮ್ಮ darshan ಅವ್ರದ್ದೇ ನೋಡಿದೀವಿ. ರಾಬರ್ಟ್ ಆಗಿರ್ಬೋದು, ಕ್ರಾಂತಿ ಆಗಿರ್ಬೋದು, ಎಲ್ಲ ನೋಡ್ತಾನೆ ಬಂದಿದೀವಲ್ಲ.
ಕಾಟೇರ ನೋಡಿದ್ರಾ?
ಕಾಟೇರ ನೋಡಿದ್ವಿ.
ಈಗ ಈ ಹಿಂದೆ ಕನ್ನಡ ಚಿತ್ರರಂಗದಲ್ಲಿ ಈ ತರ ಯಾವುದೇ ರೀತಿ ವಿಚಾರಗಳಾಗ್ಲಿ ಬರ್ತಿರ್ಲಿಲ್ಲ. ಇತ್ತೀಚೆಗೆ ಕನ್ನಡ ಚಿತ್ರರಂಗದಲ್ಲಿ ಕೆಲವೊಂದು ವಿಚಾರ ಬರ್ತಿದೆ. ಈ ಡೈವರ್ಸ್ ಅನ್ನೋದು, ಅವ್ರವ್ರ ಒಳಜಳಗ, ಅವ್ರವ್ರದೇ ಒಂದು ಆರೋಪಗಳು.
ಹೌದು, ಖಂಡಿತವಾಗ್ಲೂ ಇದ್ರೆ ಏನ್ ಹೇಳ್ಬೇಕು,
ಅದ್ರಲ್ಲೂ ಜಾಸ್ತಿಯಾಗಿ ಪ್ರಥಮ್ ಇದು ಕನ್ನಡ ಮತ್ತೆ ನಿವೇದಿತಾ ಗೌಡ ಇವರ ರಾಜ್ಕುಮಾರ್ ಮನೆತನದಲ್ಲಿ ಯುವರಾಜ್ಕುಮಾರ್ ಶ್ರೀದೇವಿ ಡೈವರ್ಸು.
ಅದು ಖಂಡಿತವಾಗ್ಲೂ ಇದು ಯಾವ್ದು ಈಗ ಬೆಳಕಿಗೆ ಬರ್ತಾ ಇಲ್ಲ. ಈಗೆಲ್ಲ ನಮ್ dboss ಒಬ್ರದೇನೆ ಮೇಲ್ ಬರ್ತಾ ಇರೋದು. ಯಾವುದೇ ನ್ಯೂಸ್ ಚಾನಲ್ ಆನ್ ಮಾಡ್ಲಿ, ಹೆಡ್ಲೈನ್ಸು ಅವ್ರದ್ದೇ ಇರತ್ತೆ, ಸಬ್ ಲೈನ್ಸು ಅವ್ರದ್ದೇ ಇರತ್ತೆ. ಏನ್ ಕನ್ನಡ ಇಂಡಸ್ಟ್ರಿಗೆ ಒಂದ್ರ ಮೇಲೆ ಒಂದ್ ಏಟ್ ಬಿದ್ದಿದೆ, ಅದು ನಿಜ. ಯಾಕಂತ ಹೇಳಿದ್ರೆ darshan ಸುಮಾರು ಈಗ ಎಷ್ಟೋ ಜನಗಳಿಗೆ ಈಗ ಕನ್ನಡ ಇಂಡಸ್ಟ್ರಿ ಮೇಲೆ ಒಂದು ಅಭಿಪ್ರಾಯ ಏನಿತ್ತು, ಅದು ಅಭಿಪ್ರಾಯ ಒಂದ್ ಸ್ವಲ್ಪ ಚೇಂಜ್ ಆಗಿರೋದು ಅಂತೂ ಗ್ಯಾರಂಟಿ. ಅವ್ರೇನಾದ್ರೂ ತಪ್ಪು ಮಾಡಿಲ್ಲ ಅಂತೇಳಿ ಹೊರಗಡೆ ಬಂತು ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಅವ್ರ ಅಭಿಮಾನಿಗಳು ಏನಿದ್ದಾರೆ ಈಗ ಅವ್ರು ಹೆಚ್ಚಾಗ್ತಕ್ಕಂಥದ್ದಂತೂ ಖಂಡಿತ. ಈಗ ಸದ್ಯದ ವಿಷಯದಲ್ಲಿ ನೋಡ್ಬೇಕು ಅಂತ ಹೇಳಿದ್ರೆ ಇವಾಗ ಸ್ವಲ್ಪ ಎಲ್ಲ ಸುಧಾರಣೆಗೆ ಬಂದಿದೆ. ನೋಡೋಣ ಮುಂದೆ ಏನು ಜೂನ್ 4ಕ್ಕೆ ಏನಾಗತ್ತೆ ಅಂತ, ಜುಲೈ 4ಕ್ಕೆ ನೋಡೋಣ, ಒಂದು ಇದು ಸಿಗತ್ತಲ್ಲ.
ಈಗ darshan ಮೇಲಿರುವಂತ ಆರೋಪ, ಒಬ್ಬ ಸೆಲೆಬ್ರಿಟಿ ಆಗಿದ್ದರು, ಒಬ್ಬ ನಟರಾಗಿರ್ಬೋದು, ಒಬ್ಬ ಕಾಮನ್ ವ್ಯಕ್ತಿ, ಒಬ್ಬ ನೀವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇರ್ತೀರಿ ಅಲ್ವಾ?
ಹೌದು ಸರ್, ಯೂಸ್ ಮಾಡ್ತೀವಿ.
ಈಗ ಕಮೆಂಟ್ ಆಗಲಿ ಪೋಸ್ಟ್ ಆಗಲಿ ನೆಗೆಟಿವ್ ಪಾಸಿಟಿವ್ ಬರ್ತಾ ಇರುತ್ತೆ. ಒಬ್ಬ ನಟನಾಗಿ ಇವ್ರು ಏನ್ ಮಾಡ್ಬೋದಾಗಿತ್ತು?
ಒಬ್ಬ ನಟನಾಗಿ ಕಾನೂನಿನನ್ನು ಕೈಗೆ ತಗೊಳ್ಳೋದ್ರ ಬದಲು ಸುಧಾರಣೆಯಾಗಿ ಅವ್ರಿಗೆ ಸರ್, ಅವ್ರಿಗಿರೋ ಪವರಲ್ಲಿ ಒಂದ್ ಯಾವ್ದಾರ ಸ್ಟೇಷನ್ ಅವ್ರಿಗೆ ಯಾರಿಗಾರ ಪೊಲೀಸ್ಗೆ ಒಂಚೂರು ವಿಷಯ ಮುಟ್ಸಿದ್ರೆ ಸಾಕಾಗ್ತಿತ್ತು. ಆ ರೇಣುಕಾ ಸ್ವಾಮಿನ ಹೇಗೆ ವಿಚಾರಣೆ ಮಾಡ್ಬೇಕಾಗಿತ್ತು ಅಂತ ಪೊಲೀಸ್ ಅವ್ರಿಗೆ ಗೊತ್ತಾಗಿರ್ತಿತ್ತು, ಅದನ್ನ ಮಾಡ್ಬೋದಿತ್ತು. ಈಗ
ಈ ಅಲ್ಲ, ಇವ್ರಿರೋ ಲೆವೆಲ್ಗೆ ರೇಣುಕಾ ಸ್ವಾಮಿ ಒಂದು ಈಕ್ವಾಲಿಟಿ ಇದೆಯಾ?
ಸರ್ ನೀವು ಆ ರೀತಿ ಹೇಳಕ್ ಆಗೋದಿಲ್ಲ ಸರ್.
ಅಲ್ಲ ಅಲ್ಲ ಅಲ್ಲ, ಯಾಕಂದ್ರೆ ಒಬ್ಬ ನಟ ಇವ್ರದ್ದು ದೊಡ್ಡ ಅಭಿಮಾನಿ ಬಳಗನೇ ಇದೆ, ಇವ್ರದಂತ ಆದಂತ ಇವ್ರದೇ ಆದ ಒಂದು ಛಾಪು ಇದೆ, ಇವ್ರದೇ ಅಂತ ಒಂದು ದೊಡ್ಡ ಬಳಗನೇ ಇದೆ.
ಹೌದು, ಏನೇ ಆದ್ರೂ ಸರ್ ಅವ್ರ ಮನೆಯವ್ರಿಗೆ ಅಂದ್ರೆ ಪ್ರತಿ ಅವ್ರ ಅಕ್ಕ ತಂಗಿ ಹೆಂಡತಿ ಯಾರೇ ಆಗಿರ್ಬೋದು, ಈಗ ಅವ್ರ ಮನೆಯವ್ರಿಗೊಂದ್ ನೋವಾಗ್ತಿದೆ ಅಂತ ಅಂದ್ರೆ ಒಂದೆರಡು ಬುದ್ಧಿ ಮಾತು ಹೇಳಿ ಕಳ್ಸ್ಬೋದಿತ್ತು. ಆದ್ರೂ ಈ ರೀತಿ ಮಾಡಿರೋದು ತಪ್ಪ.
ಎಲ್ಲಿ ಎಡವಿದ್ರು ಅವರು? darshan ಆಗಿರ್ಬೋದು, darshan ಅವರು ಮಾಡಿದಾರೋ ಮಾಡಿಸಿದಾರೋ ಅಲ್ವಾ, ಎಲ್ಲಿ ಎಡವಿದ್ರು ಅವರು?
ಎಡವಿರೋದು ಅಂತ ಹೇಳಿದ್ರೆ ಅವ್ರ ಸ್ನೇಹಿತರು ಬಳಗದಿಂದಾನೇ ಇರ್ಬೇಕು. ಯಾಕಂತ ಹೇಳಿದ್ರೆ ಈಗ ಸಂಪೂರ್ಣವಾಗಿ ನಮ್ಗೆ ವಿಷಯ ಅಂತೂ ತಿಳಿದ್ ಬಂದಿಲ್ಲ. ಯಾಕಂತ ಹೇಳಿದ್ರೆ ಅವರು ಮತ್ತೆ ಅವ್ರು ಇಲ್ಲಿ ಬಂದು ಅಂದ್ರೆ ಅವ್ರು ವಾರ್ನಿಂಗ್ ಕೊಟ್ಬಿಟ್ಟು ವಾಪಸ್ ಟೋನಿ ಬ್ರೂಕ್ ರೆಸ್ಟೋರೆಂಟ್ಗೆ ಹೋಗಿದ್ದಾರೆ. ಅದಕ್ಕೋಸ್ಕರ ಇವ್ರಿಗೊಂದ್ ವಿಡಿಯೋ ಬಂದಿದ್ಯಲ್ವಾ, ಸಂಪೂರ್ಣವಾಗಿ ಇವ್ರು ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಆರೋಪ ಮಾಡೋದ್ ತಪ್ಪೀಗ. ಅದಕ್ಕೋಸ್ಕರ ಏನ್ ಜುಲೈ 4ವರೆಗೂ ಏನ್ ಸಮಯ ತಗೊಂಡಿದ್ದಾರೆ, ಎಲ್ಲ ವಿಚಾರಣೆ ಅಂತ ಮಾಡಿ ಗೊತ್ತಾಗುತ್ತಲ್ವಾ ಸರ್, ಒಂದು ನಿರ್ಧಾರಕ್ಕೆ ಬರ್ತಾರೆ.
ಈಗ darshan, ಈಗ ಉದಾಹರಣೆ, ಈಗ ಕಮೆಂಟ್ ಪೋಸ್ಟ್ ಈಗ ನೀವು ಮಾಡ್ತಾ ಇರ್ತೀರ, ನೀವು ಯಾವ ಥರ ನೆಗೆಟಿವ್ ಕಮೆಂಟ್, ನೆಗೆಟಿವ್ ಪೋಸ್ಟ್ ಮಾಡ್ತಾ ಇರ್ತೀರಾ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ?
ಸರ್, ಆ ಥರ ನಾವು ಅದಕ್ಕೆ ಬಳಸ್ಕೊಳ್ಳಲ್ಲ ಸರ್. ಅಂದ್ರೆ ನಮಗೂ ಒಂದು Entertainment ಅಲ್ವಾ? ಈಗ ಯೂತ್ಸ್ ಏನ್ ಮಾಡ್ತಾರೆ ಅಂದ್ರೆ ರೀಲ್ಸ್ ಮಾಡಕ್ ತೊಡಗ್ಬಿಟ್ಟಿದ್ದಾರೆ.
ಹ್ಮ್.
ಆ ರೀತಿ ಎಲ್ಲ ಅದನ್ನ ನೋಡಿ ಎಂಜಾಯ್ ಮಾಡ್ತಕ್ಕಂಥದ್ದು. ಅಭಿಮಾನ ಅನ್ನೋದು ಮನ್ಸಲ್ಲಿ ಇರ್ಬೇಕು ಸರ್. ಮನ್ಸಲ್ಲಿದೆ ಖಂಡಿತವಾಗ್ಲು. ನೋಡೋಣ ಏನಾಗುತ್ತೆ ಮುಂದಿನ ತೀರ್ಮಾನ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.